ಸೇವೆಯನ್ನ ಸಲ್ಲಿಸುತ್ತಿದ್ದೀರಿ. ಅದರಂತೆ ನಮ್ಮ ಈ ಈ ಭಾಗದ ಹೈದರಾಬಾದ್ ಕರ್ನಾಟಕದ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಯಾರ್ಯಾರು ಹತ್ತು ವರ್ಷಗಳ ಕಾಲ ಸತತವಾಗಿ ಯಾರು ಸೇವೆ ಸಲ್ಲಿಸಿದ್ದಾರೆ, ಸೆವೆಂಟಿ ಒನ್ ತ್ರೀ ಅನುಚ್ಛೇದ ಹದಿಮೂರರಲ್ಲಿ ಒಳಗೊಂಡಿದೆ. ಏನೆಂದರೆ ಯಾರು ಹೈದರಾಬಾದ್ ಕರ್ನಾಟಕದ ಈ ಈ ಭಾಗದಲ್ಲಿ ಬರ್ತಾರೋ ಸತತವಾಗಿ ದಿನಗೂಲಿ ನೌಕರ ಕಾರ್ಮಿಕರಿಗೆ ಅವರಿಗೆ ಖಾಯಂ ಮಾಡಬೇಕೆಂದು ಅದರಲ್ಲಿ ಮನಗೊಂಡಿದೆ. ಮಾಜಿ ಮಂತ್ರಿಗಳು ಹೋರಾಟಗಾರ ವೈಜನಾಥ್ ಪಾಟೀಲ್ ಅವರ ಸತತ ಹೋರಾಟದಿಂದ ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಮುಖ್ಯಮಂತ್ರಿ ಮತ್ತು ಧರ್ಮಸಿಂಗ್ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಹೋರಾಟದಿಂದ ನಮ್ಮ ಪ್ರಧಾನ ಅಂದಿನ ಪ್ರಧಾನಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಈ ಭಾಗಕ್ಕೆ ವಿಶೇಷವಾಗಿ ಹೈದರಾಬಾದ್ ಕರ್ ತ್ರೀ ಸೆವೆಂಟಿ ಒನ್ ಜೆ ಅನ್ನು ಒಳಗೊಂಡಿದೆ. ಆದ್ದರಿಂದ ಈ ಸರ್ಕಾರವನ್ನ ಈ ಇವರ ಬೇಡಿಕೆಗಳನ್ನ ಆದಷ್ಟು ಬೇಗ ಬಗೆಹರಿಸಿ ಇವರ ಸಮಸ್ಯೆಗಳನ್ನು ಆಲಿಸಬೇಕು. ಇವರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಇವರ ನೌ ನೌಕರನ್ನ ಖಾಯಂಗೊಳಿಸಬೇಕು. ಇಲ್ಲದಿದ್ದರೆ ನಿಮ್ಮ ಸರ್ಕಾರ ಇವರಿಗೆ ಖಾಯಂ ಮಾಡಿದ್ರೆ ನಿಮ್ಮ ಸರ್ಕಾರ ಖಾಯಂ, ಇಲ್ಲಂದ್ರೆ ನೀವು ಖಾಯಂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಈ ವೇದಿಕೆ ಮಾಡುವ ಎಚ್ಚರಿಕೆ ಈ ಸರ್ಕಾರ ಕೊಡ್ತಾ ಇದ್ದೇವೆ ಬಂಧುಗಳೇ. ವಿಶೇಷವಾಗಿ ಏನಂದ್ರೆ ಯಾರು ಸತತವಾಗಿ ಹೋರಾಟ ಮಾಡ್ತಾ ಇದ್ರಿ, ಇಲ್ಲಿನ ಮಂತ್ರಿಗಳು ಜೋಡೆತ್ತು ಮಂತ್ರಿಗಳಿದ್ದಾರೆ. ಇಲ್ಲಿ ಜೋಡೆತ್ತು ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಎರಡು ಮಂತ್ರಿಗಳನ್ನು ಸರ್ಕಾರ ಕೊಟ್ಟಿದೆ. ಅದಕ್ಕೋಸ್ಕರವಾಗಿ ಈ ಜೋಡೆತ್ತು ಮಂತ್ರಿಗಳು ಇವರ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಬೇಕು. ಇಲ್ದಿದ್ರೆ ನೀವು ಜೋಡೆತ್ತುಗಳನ್ನು ನಿಮ್ಗೆ ಸಹಾಯ ಮಾಡಿದ್ರೆ ನಿಮ್ ಪೂಜೆ ಮಾಡ್ತಾರೆ ಇಲ್ಲಿನ ಜನ. ಸುಮಾರು ವರ್ಷಗಳಿಂದ ಮುಂಜಾನೆ ಮುಂಜಾನೆ ಐದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಈ ದಿನಗೂಲಿ ಕಾರ್ಮಿಕರು ಸ್ವಚ್ಛತಾ ಆಂದೋಲನದಲ್ಲಿ ಭಾಗಿಗಳಾಗ್ತಾರೆ. ಯಾವ ನಗರ ಸ್ವಚ್ಛತವಾಗಿರ್ತದೆ ಅಲ್ಲಿ ರೋಗಗಳನ್ನು ಹರಡುವುದಿಲ್ಲ. ಸುಮಾರು ನಾಲ್ಕೈದು ದಿವಸಗಳಿಂದ ಎಲ್ಲರ ಮನೆ ಮುಂದೆ ಕಚರಗಳನ್ನು ಬೀಳ್ತಾ ಇದೆ. ಅದರಿಂದ ಏರ್ ಪೊಲ್ಯೂಷನ್ ಹಾಳಾಗ್ತದೆ. ಅದರಿಂದ ಸಮಾಜದಲ್ಲಿ ರೋಗಗಳನ್ನು ಹರಡುತ್ತವೆ, ಕಾಲರಾ, ಮಲೇರಿಯಾ, ಕೊರೋನಾ. ಅವಾಗ ಹಾಸ್ಪಿಟಲ್ ತುಂಬ ಹೋಗ್ತದೆ. ಸರ್ಕಾರವನ್ನು ಎಚ್ಚೆತ್ತುಕೊಳ್ಳಬೇಕು. ಅದರಿಂದ ರೋಗಗಳು ಹರಡಿ ಜನರ ಹೆಲ್ತ್ ಮೇಲೆ ಪರಿಣಾಮ ಆಗ್ತದೆ. ಆದ್ದರಿಂದ ಕರ್ನಾಟಕ ಸರ್ಕಾರವನ್ನ ಬೇಗ ಇವರ ಸಮಸ್ಯೆಗಳನ್ನು ಬಗೆಹರಿಸಿ ಇವರಿಗೆ ಆದಷ್ಟು ಬೇಗ ಇವರ ಬೇಡಿಕೆಗಳನ್ನು ಪೂರೈಸಬೇಕು. ಇಲ್ದಿದ್ದರೆ ಇವರ ಕಾನೂನು ಹೋರಾಟ ಅನಿವಾರ್ಯವಾಗ್ತದೆ. ಇದರಿಂದ ಒಂದು ವೇಳೆ ನೀವು ಇದು ದಿನನಿತ್ಯ ಹಿಂಗೆ ಹೋದರೆ ಜನರು ನಿಮ್ಮ ಮಂತ್ರಿಗಳ ಮನೆ ಮುಂದೆ ಕಚರ ತಂದು ಹಾಕುವ ಸಮಯ ಮುಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಜನರ ತಾಳ್ಮೆಯನ್ನು ಕಳ್ಕೊಳ್ಳೋ ಪರೀಕ್ಷೆ ಮಾಡಬೇಡ್ರಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಳ್ಳೆ ಸರ್ಕಾರವನ್ನ ಮಾ ಹೆಸರು ಗಳಿಸಬೇಕಾದ್ರೆ ಒಂದ್ ದಿವಸ ಎರಡು ದಿವಸ ಸ್ವತಂತ್ರ ಆಗಿ ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಟ್ವೆಂಟಿ ಫೈವ್ ಎಪ್ಪತ್ತೆಂಟು ವರ್ಷಗಳ ಕಾಲ ಸರ್ ಸ್ವತಂತ್ರ ಆಗಿದೆ. ಆದರೂ ಕೂಡ ಇನ್ನ ಎಷ್ಟು ದಿವಸ ಜನರು ದಿನಗೂಲಿ ನೌಕರದಿಂದ ಕೆಲಸ ತೆಕ್ಕೊಂಡು ಅವ್ರ ರಕ್ತ ಹಿಂಡ್ತೀರಿ. ಈಗಾದ್ರೆ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮದೇ ಜಿಲ್ಲಾವರು ಇಬ್ಬರು ಮಂತ್ರಿಗಳು ಇದ್ರಿ, ವಿಶೇಷವಾಗಿ ಇದ್ರೆ ಎಂ ಈ ಭಾಗದ ಹೈದರಾಬಾದ್ ಕರ್ನಾಟಕದಲ್ಲಿ ಆ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬರಿದ್ದಾರೆ, ಶರಣ್ ಪ್ರಕಾಶ್ ಪಾಟೀಲ್ರು, ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರು, ಇಲ್ಲಿದ್ದು ಆ ಇಬ್ಬರು ಮಂತ್ರಿಗಳು ಖಂಡ್ರೆ ಸಾಹೇಬರು ಮತ್ತು ರಹೀಂ ಖಾನ್ ಸಾಹೇಬರು ವಿಶೇಷ ಒಂದು ಅಧಿವೇಶನ ಇಮಿಡಿಯೇಟ್ಲಿ ಕರೆದು ಈ ಭಾಗದ ಒಂದು ಅಧಿವೇಶನ ಕರೆದು ಈ ಭಾಗದ ಎಲ್ಲಾ ಜನರಿಗೆ ಕೂಲಿ ಕಾರ್ಮಿಕರಿಗೆ ದಿನನಿತ್ಯ ಹತ್ತು ವರ್ಷಗಳಿಗಿಂತ ಕಾಲ ಹೆಚ್ಚು ಯಾರು ಸೇವೆ ಸಲ್ಲಿಸಿದ್ದಾರೆ ಅವರನ್ನ ಖಾಯಂಗೊಳಿಸಿ ಅವರನ್ನ ಸರ್ಕಾರ ನೌಕರಿಂದ ಪರಿಗಣಿಸಿ ಅವರಿಗೆ ನ್ಯಾಯ ಕೊಡಬೇಕಂತ ಹೇಳಿ ಈ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೇವೆ ಅಂತ ಹೇಳಿ ತಮ್ಮ ಮುಖಾಂತರ ಹೇಳ್ತೇವೆ. ತಪ್ಪಿದಲ್ಲಿ ಮುಂದಿನ ಅನಾಹುತಕ್ಕೆ ಸರ್ಕಾರ ಈ ಜನರ ಸಮಸ್ಯೆಗಳಿಗೆ ತಾವೇ ಸರ್ಕಾರ ಹೊಣೆಗಾರ ಅಂತ ಹೇಳಿ ನಂದು ಎರಡು ಮಾತು ನಮ್ಗೆ ಕರೆಸಿ ಎರಡು ಮಾತು ಮಾಡ್ಕೊಂಡಿದ್ದಕ್ಕೆ ಇಲ್ಲಿನ ಸೈಯದ್ ಖಾನ್ ಸಾಹೇಬರಿಗೆ, ಮಾರುತಿಯವರಿಗೆ, ಸಿದ್ದು ಅವರಿಗೆ, ಬಸವರಾಜ್ ಪವನ್ ಅವರಿಗೆ, ಯಶೋಧಾಸರಿಗೆ, ಬಸವರಾಜ್ ಡ್ರೈವರ್ ಅವರಿಗೆ, ಎಲ್ಲ ಪ್ರಮುಖರಿಗೆ, ತಾಯಂದಿರಿಗೆ ನನ್ನ ಬೆಂಬಲ ಇದೆ. ಕಾನೂನುವಾಗಿ ಹೋರಾಟ ಮಾಡಬೇಕು. ಸೊ ನಮ್ಮ ಭಾರತ ಈ ಸರ್ಕಾರ ಸ್ವತಂತ್ರ ಸರ್ಕಾರ ಇದೆ, ಪ್ರಜಾಪ್ರಭುತ್ವ ಸರ್ಕಾರ ಇದೆ. ಏನು ಕಿಂಗ್ ಕಿಂಗ್ ಕಾಂಗ್ ಜನ್ ಪ್ರೆಸಿಡೆಂಟ್ ಇದ್ದಾರಲ್ಲ ಅಂತ ಸರ್ಕಾರ ಇಲ್ಲ. ಈಗಿನ ಇಲ್ಲಿನ ಮಂತ್ರಿಗಳು ವ್ಯವಹಾರ ಆ ರೀತಿ ನಡ್ಕೋತಾ ಇದ್ದಾರೆ. ಆದ್ದರಿಂದ ಎಚ್ಚೆತ್ತುಕೊಂಡು ಇಲ್ಲಿನ ಇಬ್ಬರು ಮಂತ್ರಿಗಳು ಇವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅವರಲ್ಲಿ ಕೂಡ ಮನವಿಯನ್ನು ಮಾಡಿಕೊಂಡು ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಹೋರಾಟಕ್ಕೆ ಜಯವಾಗಲಿ ಅಂತ ತಮ್ಮಲ್ಲಿ.
ಹಿರಿಯ ನ್ಯಾಯವಾದಿಗಳಂತ ಜಯರಾಜ್ ಸರ್ ಅವರು ಬಹಳ ಅರ್ಥಪೂರ್ಣವಾಗಿ, ಬಹಳ ಮೌಲ್ಯಯುತವಾಗಿ, ಅವ್ರು ಹಿರಿಯರಿದ್ದಾರೆ, ನಾವೇನು ಏನು ಮಾತಾಡೋದಿಲ್ಲ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಬೆಂಬಲವನ್ನು ಸೂಚಿಸಿದ್ದಕ್ಕಾಗಿ ಜಯರು ಎಲ್ಲರೂ ಚಪ್ಪಾಳೆಯನ್ನು ತಟ್ಟಬೇಕು.